ನಮಸ್ಕಾರ ಸ್ನೇಹಿತರೆ, ಭೂಮಿಯ ನಾಡಿಯಂತೆ ಹರಿಯುವ ನೀರು ಜೀವನದ ಹಾದಿಯಲ್ಲಿ ಹಿಮ್ಮುಖವಾಗಿ ಕೇಳಿಸಿಕೊಂಡರೆ ಆ ನದಿ ಮಾತನಾಡುತ್ತಾಳೆ. ಇಂದು ನಾವು ಕೇಳೋಣ ಕಾವೇರಿ ತಾಯಿಯ ರಹಸ್ಯವನ್ನು. ದಕ್ಷಿಣ ಭಾರತದ ಹೃದಯವನ್ನು ತೇವಗೊಳಿಸುವ ಸಕಲ ಜೀವಿಗಳಿಗೆ ಜೀವನಾಡಿಯಾದ ಕಾವೇರಿ ನದಿ ನಮ್ಮ ಸಂಸ್ಕೃತಿಯ ಶಿರೋಭೂಷಣ. ಕೇವಲ ನೀರಿನ ಹರಿವು ಅಲ್ಲ, ಅದು ಶ್ರದ್ಧೆಯ ಹರಿವು, ನಂಬಿಕೆಯ ಅರಿವು ಮತ್ತು ಪೌರಾಣಿಕ ಕಥೆಗಳ ಜೀವಂತವಾದ ಕಾವ್ಯ. ಕಾವೇರಿ ನದಿ ಕರ್ನಾಟಕದ ತಲಕಾವೇರಿಯಿಂದ ಹುಟ್ಟಿ ತಮಿಳುನಾಡಿನ ತೀರದಲ್ಲಿ ಸಾಗರವನ್ನು ಸೇರುತ್ತಾಳೆ. ಅವಳ ನದಿ ಹಾದಿಯಲ್ಲಿ ಅನೇಕ ಪುರಾಣಗಳು, ದೇವಾಲಯಗಳು, ಯಾತ್ರೆಗಳು, ಜನರ ಕನಸುಗಳು, ಕೃಷಿಯ ನೆನಪುಗಳು. ಕಾವೇರಿ ದೇವರು, ನದಿ, ತಾಯಿ ಮತ್ತು ಜೀವಶಕ್ತಿ. ಅವಳಿಗೆ ದಕ್ಷಿಣ ಗಂಗೆ ಎನ್ನುವ ಬಿರುದು ಯಥೇಚ್ಛಿಕ ಅಲ್ಲ. ಅವಳು ಕೇವಲ ನದಿಯಲ್ಲ, ಅವಳು ಜೀವದ ರೂಪಕ. ಹಳೆಯ ಕಾಲದಲ್ಲಿ ಅಗಸ್ತ್ಯ ಮಹರ್ಷಿಯು ತಪಸ್ಸಿನ ಮೂಲಕ ಅನೇಕ ದೇವತೆಗಳ ಆಶೀರ್ವಾದ ಪಡೆದಿದ್ದ. ಅವರ ಪತ್ನಿ ಲೋಪಾಮುದ್ರೆ ತೀವ್ರ ಭಕ್ತಿಯುಳ್ಳ ಜ್ಞಾನ ಸಂಪನ್ನಳಾದ ಸ್ತ್ರೀ. ಆಕೆ ದೇವರ ಅನುಗ್ರಹದಿಂದ ನದಿ ರೂಪದಲ್ಲಿ ಜನಿಸಬೇಕಾದರೆಂದು ಶಾಪವೇ ಆಶೀರ್ವಾದವು ಅದು ಕಥೆಯ ಕೇಂದ್ರವಾಗುತ್ತದೆ. ಲೋಪಾಮುದ್ರೆ ಭೂಮಿಯ ಜೀವಿಗಳಿಗೆ ನೀರಿನ ರೂಪದಲ್ಲಿ ಸೇವೆ ಸಲ್ಲಿಸಬೇಕೆಂದು ಬಯಸುತ್ತಾಳೆ. ಆಕೆಯ ತಪಸ್ಸಿನಿಂದ ದೇವತೆಗಳು ಆಕೆಗೆ ವರವನ್ನು ನೀಡುತ್ತಾರೆ. ನೀನು ನದಿಯಾಗಿ ಜನ್ಮ ತಾಳು, ಜನರ ದಾಹ ನೀಗಿಸು, ಅವರ ಕೃಷಿಯನ್ನು ಪೋಷಿಸು. ಹೀಗೆ ಲೋಪಾಮುದ್ರೆ ಕಾವೇರಿ ತಾಯಿಯಾಗಿ ಜನ್ಮ ತಾಳುತ್ತಾಳೆ. ಕಾವೇರಿಯ ಜನ್ಮಕಥೆ ಬ್ರಹ್ಮ ದರ್ಶನದಿಂದ ನದಿ ಆಗುವವರೆಗೆ ನಿಮ್ಮ ಮುಂದೆ. ಬ್ರಹ್ಮದೇವನ ಸೃಷ್ಟಿಯಲ್ಲಿ ಕಾವೇರಿ ವಿಶಿಷ್ಟ ಸ್ಥಾನವನ್ನು ಪಡೆದಳು. ಅವರು ಕಾವೇರಿಗೆ ಹೇಳಿದರು, ನೀನು ಅರಿಯುವೆ, ನಿನ್ನ ಹಾದಿಯಲ್ಲಿ ಜನರು ಕೃಷಿ ಮಾಡುತ್ತಾರೆ, ಯಜ್ಞಗಳು ನಡೆಯುತ್ತವೆ, ಭಕ್ತಿಯೂ ಹರಿಯುತ್ತದೆ. ಆದರೆ ಕಾವೇರಿ ತಾಯಿಗೆ ಒಂದು ಭಯವಿತ್ತು, ನನ್ನ ಶುದ್ಧತೆ, ನನ್ನ ಜೀವಶಕ್ತಿ ಮಾನವರ ಅಹಂಕಾರದಿಂದ ಮಾಲಿನ್ಯಗೊಳ್ಳಬಾರದು ಎಂದು. ಈ ಶಂಕೆಗೆ ಬ್ರಹ್ಮ ಉತ್ತರಿಸುತ್ತಾರೆ, ನೀನು ಪ್ರತಿ ಬಾರಿ ಹೃದಯದಿಂದ ಪ್ರಾರ್ಥಿಸಿದವರಲ್ಲಿ ನಿನ್ನನ್ನು ಪೂರ್ವಜನ್ಮಗೊಳಿಸುತ್ತೀಯಾ ಎಂದು. ಹೀಗೆ ಕಾವೇರಿ ತಾಯಿ ಕೇವಲ ನದಿಯಲ್ಲ, ಅವಳು ಪುನರುತ್ಥಾನದ ಸಂಕೇತ. ಒಂದು ದಿನ ಅಗಸ್ತ್ಯ ಮಹರ್ಷಿಯು ತಮ್ಮ ಕಮಂಡಲುವಿನಲ್ಲಿ ಕಾವೇರಿಯನ್ನು ಹಿಡಿದುಕೊಂಡಿದ್ದರು. ಅವರು ದಕ್ಷಿಣ ಭಾರತಕ್ಕೆ ಯಾತ್ರೆಗೆ ಹೊರಟರು. ಆದಾಗ ಗಣಪತಿ ದೇವರು ಬಾಲರೂಪದಲ್ಲಿ ಬಂದು ಕಮಂಡಲವನ್ನು ಬಿದ್ದಂತೆ ಮಾಡಿದರು. ಅದರೊಳಗಿನಿಂದ ಕಾವೇರಿ ಹರಿಯತೊಡಗಿದರು.
ಅದು ಕಾವೇರಿಯ ಜನ್ಮಕ್ಷಣ ಎಂದು ಪರಿಗಣಿಸಲಾಗುತ್ತದೆ. ಅವಳ ಹರಿವು ದೇವದೇವತೆಗಳ ಅನುಗ್ರಹದಿಂದ ಪ್ರಾರಂಭವಾದ ಭೂಮಿಯೊಳಗಿನ ಶ್ರದ್ಧೆಯ ಹೊಳೆ. ಈ ಪೌರಾಣಿಕ ಘಟನೆಯು ನಾವು ಎಲ್ಲರೂ ಇಂದು ಕೇಳುವ ತಲಕಾವೇರಿ ಎಂಬ ಸ್ಥಳದಲ್ಲಿ ಸಂಭವಿಸಿದೆ ಎಂಬ ನಂಬಿಕೆ. ಕಾವೇರಿ ತಾಯಿ ಕೇವಲ ನದಿಯಲ್ಲ, ಅವಳು ದೇವತೆ. ತಲಕಾವೇರಿಯಲ್ಲಿ ಪ್ರತಿ ವರ್ಷ ನಡೆಯುವ ತೀರ್ಥೋದ್ಭವ ಕ್ಷಣದಲ್ಲಿ ಜನರು ನದಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ನದಿಯ ಮೊದಲ ಬಿರುಕುಗಳಲ್ಲಿ ನೀರು ಸ್ಫೋಟವಾಗಿ ಹರಿಯುವ ಕ್ಷಣ ಅದು ದೇವರ ನೋಟದಂತೆ. ಜನರು ಕಾವೇರಿ ಅಮ್ಮ ಎಂದು ಕರೆಯುತ್ತಾರೆ. ಅವಳ ಮೂರ್ತಿಗಳು ತಮಿಳುನಾಡಿನ ಅನೇಕ ದೇವಾಲಯಗಳಲ್ಲಿ ಪೂಜಿಸಲ್ಪಡುತ್ತವೆ. ಭಕ್ತರು ಅವಳನ್ನು ಜೀವದ ರೂಪ ಎಂದು ಕಾಣುತ್ತಾರೆ. ಹಿಂದಿನ ಕಾಲದಲ್ಲಿ ಕಾವೇರಿ ನದಿಯು ಪೌರಾಣಿಕ ಕಥೆಗಿಂತ ಹೆಚ್ಚಾಗಿ ರಾಜಕೀಯ, ಪರಿಸರ ಮತ್ತು ಹಕ್ಕುಗಳ ವಿಷಯವಾಗಿದೆ. ಕರ್ನಾಟಕ ಮತ್ತು ತಮಿಳುನಾಡಿನ ಜನರು ಅವಳ ನೀರಿಗಾಗಿ ತರ್ಕಿಸುತ್ತಾರೆ. ಆದರೆ ಕಾವೇರಿ ತಾಯಿ ಹೇಳುವಂತೆ, ನಾನು ಎಲ್ಲರಿಗೂ ಒಂದೇ ತಾಯಿ, ನನ್ನ ಹರಿವಿನ ಅರ್ಥ ಹಂಚಿಕೊಳ್ಳುವುದು ಅಲ್ಲದೆ ಕಸುವುದು ಅಲ್ಲ ಎಂದು. ಅವಳ ನೀರಿನಲ್ಲಿ ಜೀವವಿದೆ, ಆದರೆ ಅವಳ ಕಥೆಯಲ್ಲಿ ಶಾಂತಿ ಇದೆ. ನದಿಯು ತನ್ನ ಹಾದಿ ಹರಿದು ಸಾಗುತ್ತದೆ, ಮಾನವನೇ ನೀನು ನಿನ್ನ ಹಾದಿ ಮರೆತೆಯಾ ಎಂದು ಹೇಳುವ ಸಂದೇಶವಿದು. ಕಾವೇರಿ ತಾಯಿ ನಮಗೆ ನೆನಪಿಸುತ್ತದೆ ಏನೆಂದರೆ, ಭೂಮಿಯೊಡನೆ ಪ್ರೀತಿ ಇರಲಿ, ನೀರನ್ನು ಗೌರವಿಸೋಣ, ಪ್ರಕೃತಿಯು ದೇವತೆ ಎಂಬ ನಂಬಿಕೆಯನ್ನು ಉಳಿಸೋಣ. ಅವಳ ಹರಿವು ಕೇವಲ ನೀರಿನಲ್ಲ, ಅದು ಸಂಸ್ಕೃತಿಯ ಹರಿವು. ಅವಳು ಪೌರಾಣಿಕ ಕಥೆಯೂ ಹೌದು, ಇಂದಿನ ಪರಿಸರದ ಧ್ವನಿಯೂ ಹೌದು. ಇನ್ನೊಂದು ಪೌರಾಣಿಕ ಹಿನ್ನೆಲೆಯ ಪ್ರಕಾರ, ನಮ್ಮ ಭಾರತೀಯ ಹಿಂದೂ ಪುರಾಣಗಳಲ್ಲಿ ಪ್ರಾರ್ಥಿಸಲಾಗಿರುವ 7 ಪುಣ್ಯ ನದಿಗಳಲ್ಲಿ ಕಾವೇರಿಯೂ ಒಂದು. ಭಾರತವೆಂದಾಕ್ಷಣ ಗಂಗಾ ನದಿಯನ್ನು ಹೇಗೆ ವರ್ಣಿಸಲಾಗುತ್ತದೆಯೋ ಹಾಗೆಯೇ ದಕ್ಷಿಣ ಭಾರತದಲ್ಲಿ ಕಾವೇರಿಯನ್ನು ಪುಣ್ಯ ನದಿಯನ್ನಾಗಿ ವರ್ಣಿಸಲಾಗಿದ್ದು ದಕ್ಷಿಣ ಗಂಗೆ ಎಂದೇ ಪ್ರತೀತಿ ಇದೆ. ಕಾವೇರಿ ನದಿಯ ಬಗ್ಗೆ ಅಗ್ನಿ ಪುರಾಣದಲ್ಲಿ ಉಲ್ಲೇಖವಿದ್ದು, ತನ್ನಲ್ಲಿ ಮೀಯುವ ಅಸಂಖ್ಯಾತ ಯಾತ್ರಿಕರಿಂದ ಬಂದ ಪಾಪದ ಪರಿಹಾರಾರ್ಥವಾಗಿ ಗಂಗೆಯೇ ವರ್ಷಕ್ಕೊಮ್ಮೆ ತುಲಾ ಸಂಕ್ರಮಣದಂದು ಕಾವೇರಿಯ ಉಗಮಸ್ಥಾನದಲ್ಲಿ ಮೀಯುತ್ತಾಳೆಂಬುದು ಜನರ ನಂಬಿಕೆಯಾಗಿದೆ. ಅಗ್ನಿಪುರಾಣದ ಪ್ರಕಾರ ಕಾವೇರ ಎಂಬ ರಾಜನಿಂದ ಈ ನದಿಗೆ ಕಾವೇರಿ ಎಂಬ ಹೆಸರು ಬಂದಿರುವುದು ತಿಳಿಯುತ್ತದೆ. ಕಾವೇರ ರಾಜ ಬ್ರಹ್ಮನನ್ನು ಕುರಿತು ಕಠಿಣ ತಪಸ್ಸನ್ನು ಆಚರಿಸುತ್ತಾನೆ. ಕಾವೇರ ರಾಜನಿಗೆ ಇದ್ದ ಮೋಕ್ಷದ ಸಂಕಲ್ಪ ಈಡೇರುವುದಕ್ಕೂ ಮುನ್ನ ರಾಜ ಬ್ರಹ್ಮನ ಮಗಳಾದ ವಿಷ್ಣುಮಾಯೆಯನ್ನು ತನ್ನ ಮಗಳಾಗಿಟ್ಟುಕೊಂಡು ಸಲಹಬೇಕೆಂದು ಬ್ರಹ್ಮರಾಜನಿಗೆ ಹೇಳುತ್ತಾನೆ.
ಬ್ರಹ್ಮನ ಇಚ್ಛೆಯಂತೆ ಕಾವೇರ ರಾಜ ವಿಷ್ಣುಮಾಯೆಯನ್ನು ತನ್ನ ಅರಮನೆಯಲ್ಲಿ ಸಾಕುತ್ತಾನೆ. ವಿಷ್ಣುವಿನ ಅಂಶದವಳಾದ ವಿಷ್ಣುಮಾಯೆ ಬೆಳೆದು ದೊಡ್ಡವಳಾದ ಮೇಲೆ ತಪಸ್ಸು ಮಾಡಲು ಹಿಮಾಲಯ ಪರ್ವತಕ್ಕೆ ಹೋಗುತ್ತಾಳೆ. ನಂತರ ಕಾವೇರ ರಾಜನಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಇತ್ತ ಹಿಮಾಲಯದಲ್ಲಿ ವಿಷ್ಣುಮಾಯೆ ತಪಸ್ಸನ್ನು ಮೆಚ್ಚಿ ವಿಷ್ಣು ಪ್ರತ್ಯಕ್ಷನಾಗುತ್ತಾನೆ. ಅವಳಿಂದ ಜನಕ್ಕೆ ಉಪಯೋಗವಾಗಬೇಕೆಂಬ ಉದ್ದೇಶದಿಂದ ಅವಳು ಎರಡು ರೂಪಗಳನ್ನು ತಳೆಯುವಂತೆ, ಒಂದು ರೂಪದಲ್ಲಿ ಅವಳು ಸಹ್ಯ ಪರ್ವತದಲ್ಲಿ ನದಿಯಾಗಿ ಹುಟ್ಟಿ ಹರಿಯುವಂತೆ ಮತ್ತು ಇನ್ನೊಂದು ರೂಪದಲ್ಲಿ ಲೋಪಾಮುದ್ರೆ ಎಂಬ ಹೆಸರು ತಳೆದು ಅಗಸ್ತ್ಯ ಋಷಿಯ ಪತ್ನಿಯಾಗುವಂತೆ ವಿಷ್ಣು ಅವಳಿಗೆ ವರವನ್ನು ನೀಡಿದ. ವಿಷ್ಣು ಮಾಯೆಗೆ ವಿಷ್ಣು ವರ ನೀಡಿದ ಸಮಯದಲ್ಲಿ ಅಗಸ್ತ್ಯ ಋಷಿ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡುತ್ತಿದ್ದ. ಬ್ರಹ್ಮ ಅಗಸ್ತ್ಯನಿಗೆ ಪ್ರತ್ಯಕ್ಷನಾಗಿ ಲೋಪಾಮುದ್ರೆಯನ್ನು ವಿವಾಹವಾಗುವಂತೆ ಅವನಿಗೆ ಹೇಳಿದ. ಬ್ರಹ್ಮನ ಅಣತಿಯಂತೆ ಅಗಸ್ತ್ಯರು ಲೋಪಾಮುದ್ರೆಯ ರೂಪ ತಳೆದಿದ್ದ ವಿಷ್ಣುಮಾಯೆಯಲ್ಲಿಗೆ ಬಂದು ಆಕೆಯನ್ನು ವಿವಾಹವಾದರು. ಅಗಸ್ತ್ಯ ಲೋಪಾಮುದ್ರೆಯನ್ನು ವಿವಾಹವಾದ ಸ್ವಲ್ಪ ಸಮಯದ ನಂತರ ಅವರಿಗೆ ದಕ್ಷಿಣ ಭಾರತದಲ್ಲಿ ನೀರಿನ ಕೊರತೆಯಿದೆ ಎಂದು ತಿಳಿಯಿತು. ಲೋಪಾಮುದ್ರೆ ನೀರಿನ ರೂಪ ತಾಳಿ ತನ್ನ ಕಮಂಡಲದಲ್ಲಿರುವಂತೆ ಅಗಸ್ತ್ಯರು ಕೇಳಿಕೊಳ್ಳುತ್ತಾರೆ. ಅಗಸ್ತ್ಯರ ಸೂಚನೆಯಂತೆ ಲೋಪಾಮುದ್ರೆ ನೀರಿನ ರೂಪ ತಾಳಿ ಅಗಸ್ತ್ಯರ ಕಮಂಡಲವನ್ನು ಸೇರುತ್ತಾಳೆ. ಕಮಂಡಲವನ್ನು ಹಿಡಿದು ಸಹ್ಯ ಪರ್ವತ ಶ್ರೇಣಿಯ ಬ್ರಹ್ಮಗಿರಿಗೆ ಬಂದ ಅಗಸ್ತ್ಯರು ಕಮಂಡಲವನ್ನು ಕಲ್ಲಿನ ಮೇಲಿಟ್ಟು ಸ್ನಾನಕ್ಕಾಗಿ ಸ್ವಲ್ಪ ದೂರ ಹೋಗುತ್ತಾರೆ. ಅದೇ ಸಮಯದಲ್ಲಿ ಬಿರುಗಾಳಿ ಬೀಸಿತ್ತು. ಕಲ್ಲಿನ ಮೇಲೆ ಇಟ್ಟಿದ್ದ ಕಮಂಡಲ ಮಗುಚಿಕೊಂಡಿತ್ತು. ಅದರಲ್ಲಿದ್ದ ನೀರು ಹರಿದು ವಿರಜಾ ನದಿಯ ನೀರನ್ನು ಸೇರಿಕೊಂಡು ಕಾವೇರಿ ತೀರ್ಥಕುಂಡಿಕೆಯೊಂದಿಗೆ ನದಿಯಾಗಿ ಹರಿಯಿತು. ನದಿಯಾಗಿ ಹರಿದ ಲೋಪಾಮುದ್ರೆ ವಿಷ್ಣು ಮಾಯೆಯಾಗಿದ್ದಾಗ ಕಾವೇರ ಅವಳನ್ನು ಸಾಕಿದ್ದರಿಂದ ಈ ನದಿಗೆ ಕಾವೇರಿ ಎಂಬ ಹೆಸರು ಬಂತು ಎನ್ನುತ್ತದೆ ಪುರಾಣದ ಕತೆಗಳು. ಇನ್ನು ಸ್ಕಂದ ಪುರಾಣದಲ್ಲಿಯೂ ಸಹ ಕಾವೇರಿ ನದಿಯ ಹುಟ್ಟಿನ ಬಗ್ಗೆ ಕತೆಗಳಿವೆ. ಒಂದು ಕಥೆಯ ಪ್ರಕಾರ ಭಾರತದ ಮಧ್ಯದಲ್ಲಿರುವ ವಿಂಧ್ಯ ಪರ್ವತ ಒಮ್ಮೆ ಸೂರ್ಯನ ಎತ್ತರಕ್ಕೇರಬೇಕೆಂದು ಬಯಸಿ ಬೆಳೆಯುತ್ತಾ ಸಾಗಿದ. ಸೂರ್ಯನ ಮತ್ತು ನಕ್ಷತ್ರಗಳ ದಾರಿಗೆ ಅಡ್ಡ ಬಂದ. ಅವುಗಳಿಂದ ಬರುವ ಬೆಳಕಿಗೂ ಅಡಚಣೆಯುಂಟಾಯಿತು. ಈ ಬೆಳವಣಿಗೆಯನ್ನು ತಡೆಹಿಡಿದು ಅವನನ್ನು ತಗ್ಗಿಸಲು ದೇವತೆಗಳು ಅಗಸ್ತ್ಯನ ಸಹಾಯವನ್ನು ಕೋರಿದರು. ಅಗಸ್ತ್ಯ ಒಪ್ಪಿ ಅದಕ್ಕೆ ಅವಶ್ಯವಿದ್ದ ಆಧ್ಯಾತ್ಮಿಕ ಶಕ್ತಿಯನ್ನು ತನಗೆ ಕೊಡುವಂತೆ ಈಶ್ವರರನ್ನು ಕುರಿತು ತಪಸ್ಸು ಮಾಡಿದ. ಈಶ್ವರನ ಅನುಗ್ರಹ ಲಭ್ಯವಾಯಿತು. ಇಷ್ಟ ಬಂದಲ್ಲಿ ದೇವತಾರ್ಚನೆ ಮಾಡಲು ಅವನೊಡನೆ ನೀರು ಯಾವಾಗಲೂ ಇರುವಂತೆ ವರ ನೀಡಿ ಅವನ ಕಮಂಡಲದಲ್ಲಿರುವಂತೆ ಕೈಲಾಸ ಪರ್ವತದಲ್ಲಿ ಹರಿಯುತ್ತಿದ್ದ ಕಾವೇರಿಗೆ ಆಜ್ಞಾಪಿಸಿದ. ಆಗ ಕಾವೇರಿ ನದಿ ಅಗಸ್ತ್ಯನ ಕಮಂಡಲವನ್ನು ಸೇರಿದಳು. ಅಗಸ್ತ್ಯ ಅದನ್ನು ಹಿಡಿದುಕೊಂಡು ಹಿಮಾಲಯ ಪ್ರದೇಶದಿಂದ ಭಾರತಕ್ಕೆ ಹೊರಟು ವಿಂಧ್ಯನ ಹತ್ತಿರ ಬಂದಾಗ ಆ ಪರ್ವತ ಅಗಸ್ತ್ಯನಿಗೆ ಭಕ್ತಿಯುಂಟು ಪುಡ ಹುಟ್ಟಿತ್ತು.
ತಾನು ದಕ್ಷಿಣ ಭಾರತಕ್ಕೆ ಶಾಂತ ಮನಸ್ಸಿನಿಂದ ಹೋಗಬೇಕಾಗಿರುವುದರಿಂದ ತಾನು ಹಿಂದಕ್ಕೆ ಬರುವವರೆಗೆ ವಿಂಧ್ಯ ಮೇಲಕ್ಕೇಳದೆ ನಮಸ್ಕಾರದ ಭಂಗಿಯಲ್ಲೇ ಇರಬೇಕೆಂದು ಅಗಸ್ತ್ಯ ಹೇಳಿ ದಕ್ಷಿಣ ಭಾರತಕ್ಕೆ ಹೋದ. ಅನಂತರ ಆತ ಉತ್ತರ ಭಾರತಕ್ಕೆ ಹಿಂದಿರುಗಲೇ ಇಲ್ಲ. ಈ ಕಾರಣದಿಂದ ವಿಂಧ್ಯ ಪರ್ವತ ಮಲಗಿದ ಸ್ಥಿತಿಯಲ್ಲೇ ಇದೆ ಎಂದು ಪುರಾಣದಲ್ಲಿ ಹೇಳಿದೆ. ಅಗಸ್ತ್ಯ ದಕ್ಷಿಣ ಭಾರತದಲ್ಲಿ ಸಹ್ಯ ಪರ್ವತದ ಬ್ರಹ್ಮಗಿರಿಗೆ ಬಂದು ಅಲ್ಲಿ ತಪಸ್ಸು ಮಾಡುತ್ತಿದ್ದ. ಆ ಸಮಯದಲ್ಲಿ ಸುರಪದ್ಮನೆಂಬ ಒಬ್ಬ ಅಸುರ ತನ್ನ ತಪಶಕ್ತಿಯಿಂದ ಅಲ್ಲಿ ಮಳೆ ಬೀಳುವುದನ್ನು ತಡೆಹಿಡಿದಿದ್ದ. ಇದರಿಂದ ಇಂದ್ರನಿಗೆ ಸಂಕಟವಾಯಿತು. ದಕ್ಷಿಣ ದೇಶದಲ್ಲಿ ಯಥೇಚ್ಛವಾಗಿ ನೀರಿರುವಂತೆ ಮಾಡಬೇಕೆಂದು ಗಣಪತಿಯನ್ನು ಪ್ರಾರ್ಥಿಸಿಕೊಂಡ. ಗಣಪತಿ ಕಾಗೆಯ ರೂಪವನ್ನು ತಾಳಿ ಬಂದು ಅಗಸ್ತ್ಯ ತನ್ನ ಪಕ್ಕದಲ್ಲಿ ಕಲ್ಲಿನ ಮೇಲೆ ಇಟ್ಟಿದ್ದ ಕಮಂಡಲವನ್ನು ಮಗುಚಿ ಹಾಕಿದ. ಅದರಲ್ಲಿದ್ದ ಕಾವೇರಿ ನದಿ ಕೂಡಲೇ ಅಲ್ಲಿಂದ ಹರಿಯತೊಡಗಿತು. ಕಾವೇರಿ ನದಿ ಉಗಮಕ್ಕೆ ಸಂಬಂಧಿಸಿದಂತೆ ಹಲವು ಪೌರಾಣಿಕ ಹಿನ್ನೆಲೆ ಕಥೆಗಳಿದ್ದರೂ ಕಾವೇರಿ ದೇವತೆಯನ್ನು ಕೊಡಗರು ತಮ್ಮ ಕುಲದೇವತೆ ಎಂದು ನಂಬಿ ಪೂಜಿಸುತ್ತಾರೆ. ಕಾವೇರಿ ದೇವತೆಯ ವರದಿಂದ ಕೊಡಗಿನಲ್ಲಿ ವ್ಯವಸಾಯಕ್ಕೆ ಅಗತ್ಯವಾದ ಮಳೆಯಾಗುತ್ತದೆಂದು, ಕೊಡಗಿನವರ ಮುಖ್ಯ ಆಹಾರ ಧಾನ್ಯವಾದ ಭತ್ತದ ಬೆಳೆ ಸಮೃದ್ಧವಾಗಿ ಬೆಳೆಯುತ್ತದೆಂದು ಕೊಡಗಿನ ಜನ ನಂಬಿದ್ದಾರೆ. ಉಗಮದಿಂದ ಸಂಗಮದವರೆಗೂ ಕಾವೇರಿಯ ದಂಡೆಯ ಮೇಲೆ ಅನೇಕ ಪುಣ್ಯಕ್ಷೇತ್ರಗಳಿವೆ. ಮೊಟ್ಟ ಮೊದಲನೆಯ ಸ್ಥಳ ತಲಕಾವೇರಿ. ವರ್ಷವಿಡೀ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡಿಸುವುದು ಪುಣ್ಯಕರವೆಂದು ಜನರು ನಂಬಿದ್ದರೂ ತುಲಾ ಮಾಸದಲ್ಲಿ ಕಾವೇರಿ ಸ್ನಾನ ಮಾಡುವುದರಿಂದ ಹೆಚ್ಚು ಪುಣ್ಯ ಉಂಟಾಗುತ್ತವೆಂಬುದು ಜನರಿಗೆ ಪುರಾಣದಿಂದ ಪ್ರಾಪ್ತವಾದ ನಂಬಿಕೆ. ತುಲಾ ಸಂಕ್ರಮಣದ ದಿವಸ ಕಾವೇರಿ ತೀರ್ಥ ಆ ಮುಹೂರ್ತಕ್ಕೆ ಸರಿಯಾಗಿ ತೀರ್ಥಕುಂಡಿಗೆಯಲ್ಲಿ ಉಕ್ಕಿ ಹರಿಯುತ್ತದೆ. ಆ ಸಮಯಕ್ಕೆ ಸರಿಯಾಗಿ ತೀರ್ಥಕುಂಡಿಗೆಯ ಇಬ್ಬದಿಗಳಲ್ಲಿ ನಿಂತಿರುವ ಅರ್ಚಕರು ತಾಮ್ರದ ತಂಬಿಗೆಗಳಲ್ಲಿ ತೀರ್ಥಕುಂಡಿಗೆಯ ತೀರ್ಥವನ್ನು ತುಂಬಿಸಿಕೊಂಡು ಅದರ ಮುಂದಿನ ಕೊಡದಲ್ಲಿ ಸ್ನಾನ ಮಾಡಲು ಹಿಡಿದು ನಿಂತ ಜನರ ಸಮೂಹದ ಮೇಲೆ ಎರಚುತ್ತಾರೆ. ಇಂದು ಅಕ್ಟೋಬರ್ 17ರಂದು ತುಲಾ ಸಂಕ್ರಮಣ, ಕಾವೇರಿ ತೀರ್ಥೋದ್ಭವದ ಪರ್ವದಿನವಾಗಿದ್ದು, ಯಾತ್ರಾರ್ಥಿಗಳಿಂದ ವರ್ಷವಿಡೀ ಪಡೆದುಕೊಂಡ ಪಾಪವನ್ನು ತೊಳೆದುಕೊಳ್ಳಲು ಗಂಗೆಯು ಕಾವೇರಿಗೆ ಬಂದು ಆ ದಿನದಂದು ಮೀಯುವಳೆಂದು ಜನರು ನಂಬಿಕೆಯಾಗಿದೆ. ನದಿಯು ತನ್ನ ಹಾದಿ ಹರಿದು ಸಾಗುತ್ತದೆ. ಮಾನವನೇ, ನೀನು ನಿನ್ನ ಹಾದಿ ಮರೆತೆಯಾ ಎಂದು ಕೇಳಿಸಿಕೊಳ್ಳಬಹುದು ಈ ಸಂದೇಶವನ್ನು ಕಾವೇರಿ ತಾಯಿಯೇ ಹೇಳುತ್ತಿರುವಂತೆ. ಕಾವೇರಿ ತಾಯಿ ನಮಗೆ ನೆನಪಿಸುತ್ತದೆ, ಭೂಮಿಯೊಡನೆ ಪ್ರೀತಿ ಇರಲಿ, ನೀರನ್ನು ಗೌರವಿಸೋಣ, ಪ್ರಕೃತಿಯು ದೇವತೆ ಎಂಬ ನಂಬಿಕೆಯನ್ನು ಉಳಿಸೋಣ. ಅವಳ ಅರಿವು ಕೇವಲ ನೀರಿನಲ್ಲ, ಅದು ಸಂಸ್ಕೃತಿಯ ಅರಿವು. ಅವಳು ಪೌರಾಣಿಕ ಕಥೆಯೂ ಹೌದು, ಇಂದಿನ ಪರಿಸರದ ಧ್ವನಿಯೂ ಹೌದು. ಹರಿದು ಹೋಗುತ್ತಾ ಮೌನವಾಗಿ ಹೇಳುವ ಕಾವೇರಿ ತಾಯಿಯ ಮಾತು, ನನ್ನಲ್ಲಿ ದೇವರು ಇಲ್ಲ, ದೇವರು ನನ್ನಲ್ಲಿಯೇ ಇದೆ ಎಂದು.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.